ಅದೇನೂ ಹೇಳ್ತಾರಲ್ಲ ತನ್ನ ಬಳಿ ಬಂಗಾರ ಇದ್ದರೂ ಕೂಡ ಜನಗಳಿಗೆ ಪಕ್ಕದವ್ರ ಬಳಿ ಇರೋ ಕಾಗೆ ಬಂಗಾರನೇ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹಾಗೆ ಶ್ರೀದೇವಿ ಕೂಡ ಮಗನ ಮದುವೆ ಮಾಡಿ ಬಂಗಾರದಂಥ ಸೊಸೆನ ಮನೆಗೆ ಕರ್ಕೊಂಡು ಬಂದಿದ್ರು ಕೂಡ ಅವಳಿಗೆ ಮಾತ್ರ ಪಕ್ಕದ ಮನೆ ಸೊಸೆನೆ ತುಂಬ ಇಷ್ಟ ಆಗ್ತಾ ಇರ್ತಾಳೆ ಯಾವಾಗಲೂ ಪಕ್ಕದ ಮನೇಲಿರೋ ಸಂಗೀತನ ತುಂಬ ಹೊಗಳ್ತಾ ಇರ್ತಾಳೆ ಈ ಸ್ಟೋರಿ ನೋಡೋದಕ್ಕಿಂತ ಮೊದಲು ಡಿಸ್ಕ್ರಿಪ್ಷನಲ್ಲಿ ಫೇಸ್ಬುಕ್ ಪೇಜ್ ಲಿಂಕ್ ಕೊಟ್ಟಿದ್ದೀನಿ ದಯವಿಟ್ಟು ಫಾಲೋ ಮಾಡಿ ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಎಲ್ಲರಿಗೂ ಶೇರ್ ಮಾಡಿ ನಮ್ಮ ಫೇಸ್ಬುಕ್ ಪೇಜ್ಗೆ ಸಪೋರ್ಟ್ ಮಾಡಿ ರಚನಾ ಎಲ್ಲಿದ್ದೀರಾ ನಾನು ಸಂಗೀತ ಬಂದಿದ್ದೀನಿ ಓ ಸಂಗೀತ ಬನ್ನಿ ಒಳಗೆ ಏನು ಬೆಳಿಗ್ಗೆ ನಮ್ಮ ಮನೆಗೆ ಬಂದಿದ್ದೀರಾ ಏನಾದರೂ ಬೇಕಿತ್ತಾ ಹಾಗೇನಿಲ್ಲ ರಚನಾ ನಿನ್ನೆ ನಿಮ್ಮ ನಮ್ಮ ಮನೆಗೆ ಬಂದಿದ್ರು ಅವರಿಗೆ ನಾನು ಮಾಡೋ ಪಲಾವ್ ಅಂದ್ರೆ ತುಂಬ ಇಷ್ಟ ಅಂತೆ ಹಾಗಾಗಿ ನಾಳೆ ತಿಂಡಿ ಪಲಾವ್ ಮಾಡಿದ್ರೆ ನನಗೆ ಕೊಡಮ್ಮ ಅಂತ ಹೇಳಿದ್ರು ಅದಕ್ಕೆ ತಗೊಂಡ್ ಬಂದೆ ಅಷ್ಟೆ ಅಯ್ಯೋ ಹಾಳಾದತ್ತೆ ಮನೇಲಿ ಗತಿ ಇಲ್ದಿರೋ ಹಾಗೆ ಪಕ್ಕದ ಮನೆಯವ್ರ ಹತ್ರ ತಿಂಡಿ ಕೊಡು ಅಂತ ಹೇಳಿ ಬಂದಿದ್ದಾರಲ್ಲ ಚುರ್ಗಿ ಏನು ಅನ್ಸೋದಿಲ್ಲ ಅನ್ಸುತ್ತೆ ಛೆ ಓ ಸಂಗಿ ನೀನೇ ತಗೊಂಡು ಬಂದೇನಮ್ಮ ನೀನೇ ಬರ್ತೀಯ ಅಂತ ನಾನು ತಿಂಡಿನೇ ತಿಂದು ಕಾಯ್ತಾ ಇದ್ದೆ ಕೊಡಮ್ಮ ಅಮ್ಮ ಸಂಗಿ ನೀನ್ ಮಾಡೋ ತಿಂಡಿ ಘಮ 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 ಅಂತಿದೆ ಇಡೀ ಊರಿಗೆಲ್ಲ ಹೋಗತ್ತೆ ಒಬ್ಳು ಇದ್ದಾಳೆ ಅವ್ಳು ಅಡಿಗೆ ಮಾಡಿದ್ರೆ ಮನೆ ದಾಟಿ ಕೂಡ ಅದೇನಂತ ಏನೋ ಕಣಮ್ಮ ಅಯ್ಯೋ ಇಷ್ಟೆಲ್ಲ ಹೋಗಳ್ಬೇಡಿ ಆಂಟಿ ಸರಿ ನಾನಿನ್ ಹೋಗ್ತೀನಿ ನಿಮ್ಗೆ ಏನಾದ್ರು ಬೇಕಾದ್ರೆ ಧಾರಾಳವಾಗಿ ನಮ್ಮ ಮನೆಗೆ ಬನ್ನಿ ಆಯ್ತಾ ಯಾವ ಮುಜುಗರನು ಮಾಡ್ಕೋಬೇಡಿ ನೀವು ನೋಡು ನೋಡು ಅವಳ ನೋಡಿ ನೀನೆಲ್ಲ ಕಲಿ ಅವಳು ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ ಎಷ್ಟು ನಯ ವಿನಯ ಇದೆ ಅಂತ ನೀನು ಇದೆಯಾ ಒಂದ್ ಅಡ್ಗೆ ಮಾಡೋದಕ್ಕೂ ಬರೋದಿಲ್ಲ ಓಹೋ ಹೋಹೋ ಅಷ್ಟಿದ್ದವರು ಅವಳೇ ನಿಮ್ಮನೆ ಸೊಸೆ ಮಾಡ್ಕೋಬೇಕಿತ್ತು ನನ್ನ ಯಾಕೆ ಮಾಡ್ಕೊಂಡ್ರಿ ಏನ್ ಮಾಡೋದು ಹೇಳು ಅವಳು ಮೊದಲು ನನ್ನ ಕಣ್ಣಿಗೆ ಬಿದ್ದಿದ್ರೆ ನಾನು ಅವಳನ್ನೇ ನನ್ನ ಮನೆ ಸೊಸೆ ಮಾಡ್ಕೋತಿದ್ದೆ ಆದ್ರೆ ಏನ್ ಮಾಡೋದು ನನ್ನ ಹಾಳ ಗ್ರಾಚಾರ ನೀನ್ ಮನೆಗೆ ಬಂದು ತಗ್ಲಾಕೊಂಡೆ ನೋಡಿ ಅತ್ತೆ ಸುಮ್ಮನೆ ಬಾಯಿಗೆ ಬಂದಾಗೆಲ್ಲ ಮಾತಾಡ್ಬೇಡಿ ನಾನಾಗಿದ್ದಕ್ಕೆ ನೀವು ಏನೇ ಹೇಳಿದ್ರು ಏನೇ ಮಾಡಿದ್ರು ನೋಡಿ ಸಹಿಸ್ಕೊಳ್ತಿದ್ದೀನಿ ಇನ್ ಯಾರು ಆಗಿದ್ರೆ ಇಷ್ಟೊತ್ತಿಗೆ ನಿಮ್ಮನ್ನ ಮೂಲೆಗೆ ಸೇರಿಸ್ತಾ ಇದ್ರು ಅಷ್ಟೇ ಆ ಹಾ ನೀನು ಕೂಡ ಹಾಗೆ ಮಾಡೋಳೆ ಕಣೆ ಇಷ್ಟೊತ್ತಿಗೆ ನಾನೇನಾದ್ರೂ ನಿನಗೆ ಲೂಸ್ ಬಿಟ್ಟಿದ್ರೆ ನನ್ನ ಮೂಲೆಗೆ ಸೇರಿಸ್ತಾ ಇದ್ದೆ ಆದರೆ ಏನು ಮಾಡೋದು ನಾನು ಜೋರಿದ್ದೀನಿ ನಿನ್ನಾಟ ನನ್ನ ಹತ್ರ ಏನು ನಡೆಯಲ್ವಲ್ಲ ಅದಕ್ಕೆ ನಿನ್ನ ಕೈನಲ್ಲಿ ಏನು ಮಾಡೋದಕ್ಕಾಗ್ತಿಲ್ಲ ಛೇ ನಿಮ್ಮ ತಲೆಗೋ ಮನೆಯವ್ರು ಏನೇ ಮಾಡಿದ್ರು ಹಿಡ್ಸಲ್ಲ ಅದೇ ಬೇರೆಯವ್ರು ಏನೇ ಮಾಡಿದ್ರು ತುಂಬ ಇಷ್ಟ ಆಗುತ್ತೆ ಎಲ್ಲ ನನ್ನ ಕರ್ಮ ಶ್ರೀದೇವಿ ಸೊಸೆ ರಚನಾ ತುಂಬ ಒಳ್ಳೆಯವಳು ಅತ್ತೆ ಏನೇ ಮಾತಾಡಿದ್ರು ಸಹಿಸ್ಕೊಂಡು ಹೋಗ್ತಾ ಇರ್ತಾಳೆ ಕೆಲವು ಸಾರಿ ಕೋಪ ಬಂದಾಗ ಏನಾದ್ರೂ ಬೈಯೋದು ಎಲ್ಲರೂ ಅಭ್ಯಾಸ ಕೋಪ ಯಾರಿಗೆ ತಾನೇ ಬರಲ್ಲ ಹಾಗೆ ರಚನಂಗೂ ಕೂಡ ಕೆಲವು ಸಾರಿ ಕೋಪ ಬಂದಾಗ ಸ್ವಲ್ಪ ಏನಾದ್ರೂ ಹೇಳ್ತಾ ಇದ್ಲು ಆದರೂ ರಚನಾ ಅತ್ತೆಗೆ ಜಾಸ್ತಿ ಏನು ಹೇಳ್ದೋಳೆ ಅಲ್ಲ ಇಷ್ಟು ಒಳ್ಳೆ ಸೊಸೆ ಇದ್ರೂ ಕೂಡ ಶ್ರೀದೇವಿಗೆ ಮಾತ್ರ ಪಕ್ಕದ ಮನೆ ಸೊಸೆಯಾಗಿರೋ ಸಂಗೀತನ ಕಂಡ್ರೇನೆ ಅತಿಯಾಗಿರೋ ಪ್ರೀತಿ ಇರತ್ತೆ ಹೀಗೆ ಒಂದು ಸ್ವಲ್ಪ ದಿನ ಕಳೆಯುತ್ತೆ ಹೋಗಬೇಕಿತ್ತು ಸ್ವಲ್ಪ ಎಲ್ಲ ತಗೊಳ್ಳೋದಿತ್ತು ಮನೇಲಿ ಯಾರೂ ಇಲ್ಲ ನೀವು ಮಾರ್ಕೆಟಿಗೆ ಬರ್ತೀರಾ ಏನಾದರೂ ತಗೊಳ್ಳೋದಿದೆಯಾ ನನ್ನ ಜೊತೆಗೆ ಬರೋದಕ್ಕಾಗತ್ತ ಅಯ್ಯೋ ಅದಕ್ಕೇನಂತೆ ನಮ್ಮ ನಮ್ಮನೇಲು ತರಕಾರಿ ಎಲ್ಲಾನು ಖಾಲಿಯಾಗಿದೆ ನಾನು ನಿನ್ನ ಜೊತೆಗೆ ಬರ್ತೀನಿ ಓಹ್ ಹೌದಾ ಥ್ಯಾಂಕ್ ಯು ಆಂಟಿ ಒಬ್ಳೇ ಹೋಗ್ಬೇಕಲ್ಲ ಅಲ್ಲಿವರೆಗೂ ಅಂತ ಯೋಚನೆ ಮಾಡ್ತಿದ್ದೆ ನೀವು ಬರ್ತೀನಿ ಅಂದ್ರಲ್ಲ ಮಾತಾಡ್ಕೊಂಡು ಆರಾಮಾಗಿ ಬರೋಣ ಆಂಟಿ ನಿಮ್ಮ ಸೊಸೆನೂ ನಮ್ಮ ಜೊತೆ ಕರೀರಿ ಪಾಪ ಅವರೊಬ್ಬರೇ ಇರ್ಬೇಕಲ್ವಾ ಮನೇಲಿ ಹಾಗಾಗಿ ಅಯ್ಯೋ ಅವಳು ಯಾಕಮ್ಮ ನಮ್ಮ ಜೊತೆಗೆ ಸುಮ್ನೆ ನಮ್ಮ ಜೊತೆಗೆ ಅವಳು ಬಂದ್ರೆ ಮನೇಲಿ ರಾಶಿ ಕೆಲಸ ಇದಾವೆ ಅವೆಲ್ಲ ಯಾರ್ ಮಾಡ್ತಾರೆ ಹೇಳು ಬೇಡ ಅವಳು ಮನೇಲಿ ಇರ್ಲಿ ನಾವಿಬ್ರು ಹೋಗ್ಬರೋಣ ಹೌದಾ ಸರಿ ಆಂಟಿ ಹಾಗಾದ್ರೆ ನನ್ನ ಮನೆಗೆ ಹೋಗಿ ಸ್ಕೂಟಿ ತಗೊಂಡು ಬರ್ತೀನಿ ನೀವು ಬೇಗ ರೆಡಿಯಾಗಿ ಆಯ್ತಾ ಯಾಕತ್ತೆ ನಾನು ನಿಮ್ಮ ಜೊತೆಗೆ ಬಂದ್ರೆ ಏನಾಗ್ತಾ ಇತ್ತು ಮನೆ ಎಲ್ಲ ಕೆಲಸನೂ ನಾನ್ ತಾನೇ ಮಾಡೋದು ನೀವೇನಾದ್ರೂ ಮಾಡ್ತೀರಾ ಇಲ್ಲ ತಾನೇ ಹಾಗಿರುವಾಗ ಮಾರ್ಕೆಟಿಗೆ ಹೋಗಿ ಬಂದ್ಮೇಲೆ ನಾನು ಮಾಡ್ಕೋತಿದ್ದೆ ಆಹಾಹ ಸಾಕು ಸುಮ್ಮನೆ ಇರೇ ಒಳ್ಳೆ ಅಡ್ಗುಲಜ್ಜಿ ಇದ್ದಾಗಿದ್ಯಾ ನೀನು ನಿನ್ನ ನಮ್ಮ ಜೊತೆ ಕರ್ಕೊಂಡು ಹೋದ್ರೆ ಮುಗೀತು ಕತೆ ಎಲ್ರೂ ನೋಡಿ ನಮ್ಮ ಬಗ್ಗೆ ಆಡ್ಕೋತಾರಷ್ಟೆ ಅವಳನ್ನ ನೋಡಿ ಕಲಿಯೇ ಅವಳು ಎಷ್ಟು ಫ್ಯಾಷನ್ ಆಗಿದ್ದಾಳೆ ನೋಡು ಎಲ್ಗಾದ್ರೂ ಹೋಗ್ಬೇಕು ಅಂದ್ರೆ ಅದು ಎಷ್ಟು ಫ್ಯಾಷನ್ ಆಗಿ ರೆಡಿಯಾಗಿ ಹೋಗ್ತಾಳೆ ಆದರೆ ನೀನು ಇದೆಯಾ ಎಲ್ಲಿಗೆ ಹೋಗೋದಾದ್ರೂ ಅದೊಂದು ಸೀರೆ ಉಟ್ಕೊಂಡು ಮುಸಿರು ಹಾಗೆ ಹೋಗ್ತೀಯಾ ಏನಮ್ಮ ನೀmibru ರಗ್ಲೇ ಬೇರೆ ಏನು ಕೆಲಸ ಇಲ್ವಾ ಬೆಳ್ಳಗಾದ್ರೆ ಸಾಕು ಏನಾದ್ರೂ ಒಂದ ಶುರು ಮಾಡ್ಕೊತೀರಾ ಇబ్రು ನಿಮ್ಮ ತಾಯಿಗೆ ಕಂದೂರ್ ಮನೆದೇ ಎಷ್ಟೇ ಅಂದ್ರು ಚಂದ ಕಣ್ರಿ ಯಾವಾಗಲೂ ಆ ಸಂಗೀತನೇ ಹೊಗಳ್ತಾ ಇರ್ತಾರೆ ಅವಳು ನೋಡೋ ಚಂದ ಅವಳು ಮಾಡೋ ಅಡಗೆ ಚಂದ ಅವಳು ಹಾಕೋ ಬಟ್ಟೆ ಚಂದ ಅವಳು ಇರೋ ಚಂದ ಅಬ್ಬಬ್ಬಾಬಾಬಾ ಒಂದಾ ಎರಡಾ ನಿಮ್ಮ ತಾಯಿ ಹೊಗಳಿಕೆ ಇರೋದನ್ನೇ ಕಣೋ ನಾನು ಹೇಳ್ತಾ ಇರೋದು ಸಂಗೀತ ನೋಡಿ ಕಲಿಯೋದು ಕೇಳು ನಿನ್ನ ಹೆಂಡತಿಗೆ ಅಬ್ಬಾ ಅದು ಎಷ್ಟು ಒಳ್ಳೆ ಹುಡುಗಿನೋ ಅವಳು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾಳೆ ಎಷ್ಟು ಚೆನ್ನಾಗಿ ರೆಡಿ ಆಗ್ತಾಳೆ ನೋಡೋದಕ್ಕೆ ಎರಡು ಕಣ್ಣು ಸಾಕಾಗಲ್ಲ ಇವಳಿಗಿಂತ ಮೊದಲು ಅವಳೇ ಏನಾದರೂ ನನ್ನ ಕಣ್ಣಿಗೆ ಬಿದ್ದಿದ್ರೆ ನಿನ್ನ ಜೊತೆಗೆ ಅವಳು ಮದುವೆನೇ ಮಾಡಿಸ್ತಿದ್ದೆ ಕಣೋ ನೋಡಿದ್ರಾ ನಿಮ್ಮ ತಾಯಿ ಹೇಗೆ ಮಾತಾಡ್ತಿದ್ದಾರೆ ಕೇಳಿಸ್ಕೊಡ್ರ ನೀವು ಅದು ಏನಾಗಿದ್ಯಾ ಇವರಿಗೆ ನನಗಂತೂ ಅರ್ಥ ಆಗ್ತಿಲ್ಲ ತನ್ನ ಮನೇಲಿರೋದಕ್ಕಿಂತನೂ ಕಂಡೋರ್ ಮನೇಲಿರೋದು ಇವ್ರಿಗೆ ಹೆಚ್ಚು ಇಷ್ಟ ಆಗ್ತಿದೆ ಶ್ರೀದೇವಿಗೆ ಅದೇನೋ ಗೊತ್ತಿಲ್ಲ ಪಕ್ಕದ ಮನೇಲಿರೋ ಸಂಗೀತ ಅಂದ್ರೆ ತುಂಬಾನೇ ಇಷ್ಟ ಆಗ್ತಿರ್ತಾಳೆ ಅವಳು ಮಾಡೋ ಪ್ರತಿ ಕೆಲಸ ಅವಳಿರೋ ಸ್ಟೈಲು ಎಲ್ಲಾನು ಯಾವಾಗ್ಲೂ ಅವಳನ್ನ ಅವ್ಳನ್ನ ಇರ್ತಾಳೆ ಹಾಗೆ ರಚನನಿಗೆ ಏನಾದರೂ ಬೈತಾನೆ ಇರ್ತಾಳೆ ಇದರಿಂದ ರಚನನಿಗೂ ಸ್ವಲ್ಪ ಬೇಜಾರಾಗ್ತಿರುತ್ತೆ ಒಂದಿನ ಎಲ್ಲರೂ ಊಟ ಮಾಡ್ತಾ ಇರ್ತಾರೆ ಅಯ್ಯೋ ಅದೇನ್ ಅಡುಗೆ ಅಂತ ಮಾಡ್ತಾಳೋ ನೀನ್ ಹೇಳ್ತಿ ಬಾಯ್ನಲ್ಲಿ ಇಡೋ ಹಾಗೆ ಇಲ್ಲ ಇಡೋದಕ್ಕೆ ಆಗ್ತಿಲ್ಲ ಛೇ ಒಂದು ಅಡಿಗೆನೂ ನೆಟ್ಟಗೆ ಮಾಡಕ್ಕೆ ಬರೋದಿಲ್ಲ ನಾನು ಹೇಗೆ ಊಟ ಮಾಡಲಿ ಅಂತ ಈ ಥರ ಉಪ್ಪು ಖಾರ ಇಲ್ಲ ಉಪ್ಪಿಲ್ಲ ಹುಳಿ ಇಲ್ಲ ಏನೇನೂ ಇಲ್ಲ ಈ ಅಡಿಗೆಲಿ ಛೇ ಅಮ್ಮ ಯಾಕೆ ಹೀಗೆ ಹೇಳ್ತಿದ್ಯಾ ಅಡಿಗೆ ಚೆನ್ನಾಗೇ ಇದೆಯಲ್ಲ ಇಷ್ಟು ರುಚಿ ರುಚಿಯಾಗಿ ಅಡಿಗೆ ಮಾಡಿದ್ದಾಳೆ ಆದರೆ ನೀನು ನೋಡಿದ್ರೆ ಹೀಗೆ ಹೇಳ್ತಿದ್ಯಲ್ಲ ಏನಾಗಿದೆ ನಿನಗೆ ಇನ್ನು ಹೇಗಮ್ಮ ಅಡಿಗೆ ಮಾಡ್ತಾರೆ ಸಾಕು ಸುಮ್ಮನಿರೋ ಇದೇನು ಅಡಿಗೆ ಅಂತ ಮಾಡಿದ್ದಾಳೆ ಇದನ್ನು ರುಚಿಯಾಗಿದೆ ಅಂತ ಹೇಳ್ತಿದ್ಯಾ ಪಕ್ಕದ ಮನೆ ಸಂಗೀತನ ಕೈ ರುಚಿ ನೋಡಿದ್ಯಾನೋ ನೀನು ಅದು ಎಷ್ಟು ರುಚಿಯಾಗಿರುತ್ತೆ ಅಂದ್ರೆ ಬಾಯಲ್ಲಿಟ್ರೆ ಸಾಕು ಸ್ವರ್ಗ ಸ್ವರ್ಗ ನೆನಪಾಗುತ್ತೆ ಕಣೋ ನಿನ್ ಹೆಂಡ್ತಿನೂ ಮಾಡಿದಾಳೆ ಹೌದೌದು ಅದೇ ಅನ್ಕೊಂಡೆ ಇನ್ನು ಪಕ್ಕದ ಮನೆಯವ್ರ ಹೆಸರು ತೆಗ್ದಿಲ್ಲ ಅಂತ ಯಾವಾಗಲೂ ಪಕ್ಕದ ಮನೆಯವ್ರು ಮಾಡೋ ಸಗಣಿನೇ ನಿಮ್ಗೆ ಇಷ್ಟ ಅಲ್ವಾ ಹೌದು ಕಣೆ ನೀನ್ ಚೆನ್ನಾಗ್ ಅಡ್ಗೆ ಮಾಡಿದ್ರೆ ಯಾಕೆ ನಾವು ಪಕ್ಕದ ಮನೆಯವ್ರ ಅಡ್ಗೆ ಚೆನ್ನಾಗಿದೆ ಅಂತ ಹೇಳ್ತಾ ಹೇಳು ಅಮ್ಮ ನೀನ್ ದಿನಾಲು ಪಕ್ಕದ ಮನೆಯವ್ರು ಮಾಡೋ ಅಡುಗೆ ತಿಂದು ತಿಂದು ಮನೆಯವ್ರು ಮಾಡೋ ಅಡುಗೆನೇ ಮರ್ತಿದ್ಯಾ ಅನ್ಸುತ್ತೆ ಅದಕ್ಕೆ ಏನೇ ಮಾಡಿದ್ರು ರುಚಿಯಾಗಿದ್ರು ರುಚಿಯಾಗಿಲ್ಲ ಅಂತ ಹೇಳ್ತೀಯ ಸುಮ್ನೆ ಇರೋ ನೀನ್ ಹೆಂಡತಿ ಏನೋ ಬಾರಿ ಚೆನ್ನಾಗಿ ಅಡ್ಗೆ ಮಾಡಿ ಹಿಡ್ಸಲ್ಲ ನೋಡು ಅದು ಏನೇ ಹೇಳಿದ್ರು ಅಷ್ಟೇ ನನಗಂತೂ ಈ ನಿನ್ ಹೆಂಡತಿ ಮಾಡಿರೋ ಅಡ್ಗೆ ಬೇಡವೇ ಬೇಡ ಹೋಗಿ ಸಂಗೀತನ ಹತ್ರ ಸ್ವಲ್ಪ ಸಾಂಬಾರ್ ತಗೊಂಡ್ ಬರಕ್ ಹೇಳು ನನಗೆ ತುಂಬಾ ಹಸುವಾಗ್ತಾ ಇದೆ ಗೊತ್ತಿತ್ತು ನನಗೆ ನೀವ್ ಹೀಗೆ ಹೇಳ್ತೀರಾ ಅಂತ ಅದಕ್ಕೆ ನಾನು ಅವಾಗ್ಲೇ ಹೋಗಿ ಅವ್ರ ಹತ್ರ ಸಾಂಬಾರ್ ತಗೊಂಡ್ ಬಂದಿಟ್ಟಿದ್ದೀನಿ ತಗೊಳ್ಳಿ ಹಾಕೊಂಡು ಊಟ ಮಾಡಿ ಆಹಾ ನೋಡು ಎಷ್ಟು ಘಮ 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 ಅಂತಿದೆ ಇದು ಇದು ಕಣೋ ರುಚಿಯಾಗಿರೋ ಅಡುಗೆ ಅಂದ್ರೆ ನಿನ್ನ ಹೆಂಡತಿ ಮಾಡೋದು ನೋಡಿಬಿಟ್ರೆ ಅದೇನು ಅಡಿಗೆನ ಯಾವ ಮನುಷ್ಯನೂ ತಿನ್ನೋದಿಲ್ಲ ನೀನು ಸ್ವಲ್ಪ ಹಾಕೊಂಡು ತಿನ್ನೋಡು ನೋಡೋ ಒಳ್ಳೆ ಅಮೃತ ಅಮೃತ ಇದ್ದಾಗಿದೆ ಕಣೋ ಒಂದು ಕೆಲಸ ಮಾಡಿ ರಚನಾ ನೀನು ಆ ಸಂಗೀತನ ಹತ್ರ ಹೋಗಿ ಅಡುಗೆ ಹೇಗೆ ಮಾಡೋದು ಹಿರಿಯರಿಗೆ ಗೌರವ ಹೇಗೆ ಕೊಡೋದು ಹಾಗೆ ಸುಂದರವಾಗಿ ರೆಡಿ ಆಗೋದು ಹೇಗೆ ಹೇಗೆ ಅಂತೆಲ್ಲ ಟ್ಯೂಷನ್ ತಗೊಳ್ಳೆ ಆವಾಗಾದರೂ ನಿನಗೆ ಅವಳು ಹಾಗೆ ಇರೋದಕ್ಕೆ ಬರುತ್ತಾ ನೋಡೋಣ ಓಹೋ ಹೌದಾ ಅತ್ತೆ ಇವಾಗ ಊಟ ಮಾಡಿದ್ರಲ್ಲಿ ಸಾಂಬಾರೆಲ್ಲ ಅಷ್ಟೊಂದು ಚೆನ್ನಾಗಿತ್ತಾ ಹೊಟ್ಟೆ ತುಂಬತಾ ಚೆನ್ನಾಗಿತ್ತ ಅಂತ ಕೇಳ್ತಿದ್ಯಲ್ಲೇ ನಮ್ಮ ಸಂಗೀತ ಮಾಡಿರೋ ಸಾಂಬಾರ್ ಒಳ್ಳೆ ಅಮೃತ ಅಮೃತ ಇದ್ದಾಗಿತ್ತು ಕಣೆ ಅದಕ್ಕೆ ಹೇಳ್ತಿರೋದು ನೀನು ಅವಳ ಹತ್ರ ಹೋಗಿ ಟ್ಯೂಷನ್ ಹೇಳಿಸ್ಕೊ ಅಂತ ಅಯ್ಯೋ ಅತ್ತೆ ಅದರ ಅವಶ್ಯಕತೆ ಏನಿಲ್ಲ ಬಿಡಿ ಯಾಕೆ ಅಂದ್ರೆ ಇವಾಗ ನೀವು ತಿಂದಿದ್ದು ಸಂಗೀತ ಮಾಡಿರೋ ಸಾಂಬಾರಲ್ಲ ನಿನ್ನೆ ನಾನೇ ಮಾಡಿರೋ ಸಾಂಬಾರು ಉಳಿದಿತ್ತು ಹಾಕೋಣ ಅಂತ ಬಿಸಿ ಮಾಡಿ ಇಟ್ಟಿದೆ ಇವಾಗ ನೀವು ಕೇಳಿದ್ರಲ್ಲ ಮನೆದು ಅಂತ ಹೇಳ್ಬಿಟ್ಟು ಕೊಟ್ಟೆ ಅಷ್ಟೆ ಏನೇ ಹೇಳ್ತಿದ್ಯಾ ನೀನು ನಿಜಾನೇ ಹೇಳ್ತಿದ್ದೀನಿ ಅತ್ತೆ ನಾನೇ ಮಾಡಿರೋ ಸಾಂಬಾರದು ಅದು ಅದು ನಿನ್ನೆ ಏನ್ ಸಾಂಬಾರ್ ಹೇಳಿ ನುಗ್ಗೆಕಾಯಿ ಕಾಯಿ ಸಾಂಬಾರ್ ತಾನೆ ಇವತ್ತು ನೀವು ಅದನ್ನೇ ತಿಂದಿದ್ದು ನೀವು ಅಬ್ಸರ್ವ್ ಮಾಡಿಲ್ಲ ಅಷ್ಟೇ ಅಂತೂ ನಾನು ಮಾಡಿರೋ ಸಾಂಬಾರನ ಅಡುಗೆನ ನೀವು ಅಮೃತಕ್ಕೆ ಹೋಲ್ಸಿದ್ರಲ್ಲ ಅಷ್ಟೇ ಸಾಕತ್ತೆ ಇನ್ಮೇಲಿಂದ ನಿಮಗ್ ದಿನಾಲು ಹಿಂದಿನ ದಿನ ಇರೋ ಆಯ್ತಾ ತಂದ್ಕೊಡ್ತೀನಿ ಹಾಳಾದವಳು ನಿನ್ನೆ ಹೀಗೆ ದಿನಗಳ ಕಳೆಯುತ್ತೆ ಒಂದಿನ ಸಡನ್ ಆಗಿ ಸಂಗೀತ ಮತ್ತೆ ಗಾಯತ್ರಿ ಶ್ರೀದೇವಿ ಮನೆಗೆ ಬರ್ತಾಳೆ ಅರೆ ಇದೇನೆ ಗಾಯತ್ರಿ ಬೆಳಗ್ಗೆ ಬೆಳಗ್ಗೆನೆ ನನ್ನ ಮನೆ ಕಡೆ ಬಂದಿದ್ಯಾ ಅಲ್ಲ ಯಾವತ್ತು ಬರ್ದೇ ಇದ್ದೋಳು ಏನಾಯ್ತೆ ಅಯ್ಯೋ ಏನು ಅಂತ ಹಾಳಾದವಳು ನನ್ನ ಸೊಸೆ ಮನೆ ಕೆಲ್ಸದವನ್ ಜೊತೆಗೆ ಓಡೋಗಿದಳ ಕಣೆ ಇಡೀ ಊರ್ಗೆಲ್ಲ ಗೊತ್ತಾದ್ರೆ ಮಾತಾಡ್ಕೊಳ್ಳಲ್ಲ ಹೇಳು ಇರೋ ಬರೋ ಮಾನ ಮರ್ಯಾದಿನಲ್ಲ ನೀರಲ್ಲಿ ಹೋಮ ಮಾಡ್ಬಿಟ್ಲು ಕಣೆ ಛೆ ನನಗೆ ಆ ಜನ್ಮದಲ್ಲಿ ಏನು ಪಾಪ ಮಾಡಿದ್ನು ಇವಾಗ ಇವಳಿಂದ ನನ್ನ ಮರ್ಯಾದೆ ತಗ್ದಂಗಾಯ್ತು ಯಾರ ಹತ್ರ ಹೇಳ್ಕೊಳ್ಲಿ ಹೇಳು ಯಾವಾಗಲೂ ನಿನ್ನ ಹತ್ರ ಮಾತಾಡ್ತಾ ಇದ್ಲಲ್ಲ ನಿನ್ನ ಹತ್ರ ಏನಾದ್ರೂ ಹೇಳ್ಕೊಂಡಿದ್ದಾಳ ಎಲ್ಲಿಗೆ ಹೋಗಿದ್ದಾಳೆ ಏನು ಅಂತ ಕೇಳೋಣ ಅಂತ ಬಂದೆ ಕಣೆ ಏನೇನು ನನಗೆ ಅಯ್ಯಯ್ಯೋ ಇಲ್ಲ ಕಣೆ ನನ್ಗಿದ್ರ ಬಗ್ಗೆ ಏನು ಗೊತ್ತಿಲ್ವೇ ಏನೋ ಒಳ್ಳೆ ಹುಡುಗಿ ಅಂತ ಪ್ರತಿದಿನ ಮಾತಾಡ್ತಾ ಇದ್ದೆ ಅಷ್ಟೇ ಕಣೆ ಅದ್ಬಿಟ್ಟು ಅವಳ ಬಗ್ಗೆ ಏನು ಗೊತ್ತಿಲ್ಲ ಇಂಥ ಕೆಲಸ ಮಾಡಿದಾಳೆ ಅಂತ ನನಗಂತೂ ಸತ್ಯವಾಗ್ಲೂ ಗೊತ್ತಿರಲಿಲ್ಲ ಕಣೆ ಹಾಳದವಳು ಒಳ್ಳೆಯವಳು ಒಳ್ಳೆಯವಳು ಅನ್ಕೊಂಡಿದ್ದಕ್ಕೆ ನೋಡು ನಮ್ಮ ತಲೆ ಮೇಲೆ ಕಳ್ಚಪ್ಲಿ ಎಳ್ದು ಹೋದ್ಲು ಹಾಳಾದವಳು ದರಿದ್ರದವಳು ಸರಿ ಕಣೆ ನಾನು ನಿನ್ನ ಹೊಡ್ತೀನಿ ಅತ್ತೆ ಹೋಗಿ ಸಂಗೀತನ ನೋಡಿ ಕಲಿ ಅವ್ಳ ಹತ್ರ ಟ್ಯೂಷನ್ ತಗೋ ಅಂತಿದ್ರಲ್ಲ ಇವಾಗ ಅವಳನ್ನ ನೋಡಿ ಕಲಿಲ್ಲ ಅತ್ತೆ ಅವ್ನ ಹತ್ರ ಟ್ಯೂಷನಿಗೆ ಹೋಗ್ಲಾ ಅಯ್ಯೋ ಅಯ್ಯೋ ಬೇಡಮ್ಮ ಬೇಡ ಯಾರನ್ನ ನೋಡಿ ಕಲಿಯೋದು ಬೇಡ ನೀನು ಇವಾಗ ಹೇಗಿದೆಯೋ ಹಾಗೆ ಇದು ಬೇಡಮ್ಮ ಅಷ್ಟೇ ಸಾಕು ಅದೇ ನನ್ನ ಪುಣ್ಯ ಹೀಗೆ ಆಗಬೇಕು ಇವಾಗ ಅತ್ತೆಗೆ ಸರಿಯಾಗಿ ಬುದ್ಧಿ ಬಂದಿರುತ್ತೆ ಸಂಗಿ ಸಂಗಿ ಅಂತ ಅವಳು ಹಿಂದೆ ಓಡಾಡ್ತಿದ್ರು ಇವಾಗ ಅವಳು ಎಲ್ರಿಗೂ ಮಂಗನ್ ಮಾಡಿ ಚೋಟ್ ಕಾಲಿಗೆ ಮುತ್ಕೊಟ್ಟು ಹೋದ್ಳು ಓವರ್ ಸ್ಮಾರ್ಟ್ ಆಗಿರೋನ್ನ ನಂಬಿದ್ರೆ ಹೀಗೆ ಆಗೋದು ಅದಕ್ಕೆ ಹೇಳೋದು ಅಂಥವ್ರನ್ನ ನಂಬಾರ್ದು ಅಂತ ನೋಡಿದ್ರಲ್ಲ ವೀಕ್ಷಕರೇ ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಕಮೆಂಟ್ ಮಾಡಿ ತುಂಬ ಜನ ಹಾಗೆ ವೀಡಿಯೋಸ್ ನೋಡ್ತಾ ಇದ್ರ ಯಾರ್ಯಾರ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ ನಾನು ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ ನೀವು ನೋಟಿಫಿಕೇಶನ್ ಮೂಲಕ ವಿಡಿಯೋನ ನೋಡ್ಬೋದು ಸರಿ ವೀಕ್ಷಕರೆ ನಾನೇ ಹೋಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ